ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮೂರು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ಇದು ವಿಶೇಷ ಕಾರ್ಯಕ್ರಮ. ಜೆ ಡಿ ಎಸ್ನಿಂದ ಹೊರದಬ್ಬದ್ರ ಮುಂದೇನು? ಜೆ ಡಿ ಎಸ್ನಿಂದ ಹೊರದಬ್ಬದ್ರ ಮುಂದೇನು? ಬಿಹಾರ ಚುನಾವಣೆ ರಾಜ್ಯದಲ್ಲಿ ಸಂಚಲನ, ಸಾಲು ಮರದ ತಿಮ್ಮಕ್ಕ ಅಸ್ತಂಗತ. ಮೂರು ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ. ಮೊದಲದಾಗಿ, ಜೆ ಡಿ ಎಸ್ನಿಂದ ಹೊರದಬ್ಬದ್ರ ಮುಂದೇನು? ಯಾರು ಜೆ ಡಿ ಎಸ್ನಿಂದ ಹೊರದಬ್ಬಿದವರು ಯಾರು, ಹೊರದಬ್ಬಿಸಿಕೊಂಡವರು ಯಾರು, ಮುಂದೇನು ಅನ್ನುವಂಥ ಪ್ರಶ್ನೆ ಅಲ್ಲಲ್ಲಿ ಅಲ್ಲಲ್ಲಿ ಚರ್ಚೆ ಆಗ್ತಾ ಇದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕೆಂಗೇರಿ ಹಾಗೂ ಉಲ್ಲಾಳ್ ವಾರ್ಡ್ಗೆ ವಿಷಯಕ್ಕೆ ಸಂಬಂಧಿಸಿದಂತೆ ಇದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಜಾತ್ಯತೀತ ಜನತಾದಳದ ಮುಖಂಡರೆನಿಸಿಕೊಂಡವರನ್ನ ಪಿತೂರಿ ನಡೆಸಿಯೋ ಇನ್ನೊಂದೋ ಮತ್ತೊಂದೋ ಮಾಡಿ ಪಕ್ಷದಿಂದ ಒಂದು ರೀತಿಯಾಗಿ ಮಾನಸಿಕವಾಗಿ ಹೊರದಬ್ಬಲಾಗಿದೆ, ಅವರು ಮಾನಸಿಕ ಮತ್ತು ದೈಹಿಕವಾಗಿ ಈಚೆ ಬಂದಾಗಿದೆ, ಮುಂದೇನು ಅಂತ ಚರ್ಚೆ ಆಗ್ತಾ ಇದೆ. ಯಾರು ಆ ಅಭ್ಯರ್ಥಿಗಳು ಅಥವಾ ಯಾರು ಆ ವ್ಯಕ್ತಿಗಳು, ಹೊರದಬ್ಬಿದ್ದೇಕೆ ಅಥವಾ ಹೊರದಬ್ಬಿಸಿಕೊಂಡ್ರ ದಬ್ಬದ್ರ, ಇದು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಚುನಾವಣೆ ನಡೆಯುತ್ತೆ ಅನ್ನುವಂಥ ಹಿನ್ನೆಲೆಯೊಳಗೆ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಸಾಕಷ್ಟು ಸಂಚಲನ ಉಂಟಾಗಿದೆ. ಆ ಹಿನ್ನೆಲೆಯೊಳಗೆ ಬಹುತೇಕರು ನಾನು ಅಭ್ಯರ್ಥಿ ನಾನು ಅಭ್ಯರ್ಥಿ ಅನ್ಸ್ಕೊಂಡಂಥವ್ರು ಇನ್ನು ಮೀಸಲಾತಿ ಬರುವ ಮುಂಚೆಯೇ ನಾಯಕರುಗಳ ಕದ ತಟ್ಟಲಿಕ್ಕೆ ಆರಂಭಿಸಿದ್ದಾರೆ. ಆಯಾಯ ವಿಭಾಗಗಳಿಗೆ ಆಯಾ ವಾರ್ಡಲ್ಲಿರ್ತಕ್ಕಂಥ ಜಾತ್ಯತೀತವಾಗಿರ್ತಕ್ಕಂಥ ಜಾತಿ ಇರುವಂಥ ಕೆಲವೊಬ್ಬ ಪ್ರಮುಖರ ಮನೆಗಳಿಗೆ ಹೋಗಿ ಕದವನ್ನು ತಟ್ಟಿ ಮಾತನಾಡಿಸಿ ನಮಸ್ಕಾರ ಮಾಡಿ ಬರ್ತಿರ್ತಕ್ಕಂಥ ಕೆಲಸ ಈಗಾಗಲೇ ಎಲ್ಲರೂ ಆರಂಭಿಸಿದ್ದಾರೆ. ಅದಿರಲಿ, ನಾನು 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 ಅಂತಿದ್ದಾರೆ, ಏನಾಗುತ್ತೆ ನೋಡೋಣ, ಅದು ಬೇರೆ. ಆದರೆ ಜಾತ್ಯತೀತ ಜನತಾದಳದೊಳಗೆ ಯಶವಂತಪುರ ಕ್ಷೇತ್ರದೊಳಗೆ ಶಾಸಕ ಸ್ಥಾನದ ಪ್ರಶ್ನೆ ಬಂದಾಗ ಸಾಕಷ್ಟು ಮತಗಳನ್ನು ಪಡೆಯುವಂತಹ ಟಿ ಎನ್ ಜವರಾಯಗೌಡರು. ಆದರೆ ಕೆಲವೊಂದು ಭಾಗಗಳೊಳಗೆ ಇನ್ನು ಜನತಾದಳವನ್ನು ಗಟ್ಟಿಗೊಳಿಸುವ ಪ್ರಯತ್ನ ಆಗಿಲ್ಲದೆ ಇದ್ದಾಗ ಯಾರದೋ ಆಶೀರ್ವಾದವೋ ಅಥವಾ ಯಾರ ಬೆಂಬಲವೋ ಗೊತ್ತಿಲ್ಲ, ಕೆಲವೊಬ್ಬರು ಬಂದು ಆ ವಿಭಾಗದಲ್ಲಿ ಓಡಾಟವನ್ನು ಆರಂಭಿಸಿದ್ರು ಒಂದು ಒಂದೂವರೆ ಎರಡು ವರ್ಷಗಳಿಂದ. ಬಿ ಬಿ ಎಂ ಪಿಯ ಚುನಾವಣೆ ಆಗುತ್ತೆ ಅಂತನೋ ಅಥವಾ ಆಗಬೇಕು ಅಂತನೋ ಪ್ರಶ್ನೆ ಬೇರೆ, ಜೆ ಡಿ ಎಸ್ನಿಂದ ಸಕ್ರಿಯವಾಗಿ ಒಂದಷ್ಟು ತೊಡಗಿಸಿಕೊಂಡಿದ್ರು. ಹಾಗಾದರೆ ಹಿಂದೆ ಜೆ ಡಿ ಎಸ್ನಲ್ಲಿದ್ದಂಥ ಪದಾಧಿಕಾರಿಗಳು ಅಥವಾ ಘಟಾನುಘಟಿ ನಾಯಕರು ತೊಡಗಿಸಿಕೊಂಡಿರಲಿಲ್ಲವೇ ಅನ್ನುವ ಮರುಪ್ರಶ್ನೆಯನ್ನು ಮಾಡಿದ್ರೆ, ಅವರು ತೊಡಗಿಸಿಕೊಂಡಿದ್ರೋ ತೊಡಗಿಸಿಕೊಂಡಿರಲಿಲ್ಲವೋ ಅದನ್ನು ಅವರವರೇ ಚರ್ಚೆ ಮಾಡಿಕೊಳ್ಳಬೇಕು.
ಎಮ್ ಎಲ್ ಎ ಚುನಾವಣೆ ಬಂದಾಗ ಒಂದಷ್ಟು ದಿವಸ ಸಕ್ರಿಯವಾಗಿದ್ದು ಹಂಚುವ ಹಂಚುವಿಕೆಯ, ಕೊಡುವ ಕೊಡುವಿಕೆಯ ಈ ಕೆಲಸ ಕಾರ್ಯಗಳು ಎಲ್ಲ ಪಕ್ಷದಲ್ಲೂ ನಡೆಯುತ್ತೆ. ಆನಂತರ ಸಂಘಟನೆಯತ್ತ ಗಮನ ಹರಿಸುವುದು ಸ್ವಲ್ಪ ಕಷ್ಟ ಸಾಧ್ಯ. ಇಂತಹ ಸಂದರ್ಭದೊಳಗೆ ಒಂದಿಬ್ಬರು ಜೆ ಡಿ ಎಸ್ಸಿನ ಯುವ ನಾಯಕರುಗಳು ಪಕ್ಷವನ್ನು ತಮ್ಮ ತಲೆಯ ಮೇಲೆ ಹೊತ್ತುಕೊಂಡಂತೆ ಮೆರೆದಾಡಿ ಬಿಟ್ಟಿದ್ರು. ಪಕ್ಷ ನಮಗೇನೋ ಕೊಟ್ಟು ಬಿಡುತ್ತೆ ಅಂತ ಭಾವಿಸ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಪಕ್ಷಕ್ಕೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ತಮ್ಮ ಸ್ವಂತ ಹಣವನ್ನು ಯದ್ವಾ ತದ್ವಾ ಖರ್ಚನ್ನು ಮಾಡಿ ಜೆ ಡಿ ಎಸ್ ಇದೆ, ಜೆ ಡಿ ಎಸ್ ಇದೆ, ಜೆ ಡಿ ಎಸ್ ಇದೆ ಅಂಥೇಳಿ ತೋರಿಸಿಕೊಡುವ ಪ್ರಯತ್ನವನ್ನು ಇಬ್ಬರು ನಾಯಕರು ಮಾಡಿದರು. ಬಹುಶಃ ಈಗಾಗಲೇ ಅನೇಕರಿಗೆ ಅರ್ಥ ಆಗಿರ್ಬೋದು ಯಾರು ಏನು ಅಂತೇಳಿ ಅಂತ. ಈಗ ವಾರ್ಡ್ಗಳು ಬೇರೆ ಬೇರೆ ಆಗಿದೆ ಜಿ ಬಿ ಎ ಆದಾಗ ಇರಲಿ. ಹಳೆಯ ವಾರ್ಡಿನ ಪ್ರಕಾರವಾಗಿ ಕೆಂಗೇರಿ ಉಪನಗರದ ವಾರ್ಡಿಗೆ ಇಡೀ ಒಂದು ಚೈತನ್ಯವನ್ನು ತುಂಬುವ ನಿಟ್ಟಿನೊಳಗೆ ಚೇತನ್ ಗೌಡ ಪ್ರವೇಶವನ್ನು ಮಾಡಿ ಎಲ್ಲ ಕಡೆಗೆ ಓಡಾಟವನ್ನು ನಡೆಸಿದರು. ಅದೇ ರೀತಿ ಉಲ್ಲಾಳ್ ವಾರ್ಡಿಗೆ ದೇವರಾಜ್ ಜೆ ಡಿ ಎಸ್ನ ಇಬ್ಬರು ನಾಯಕರು ಸಾಕಷ್ಟು ಓಡಾಟವನ್ನು ನಡೆಸಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕವಾಗಿ, ಕಾರ್ಯಕ್ರಮ ಮಾಡೋರಿಗೆ ಸಹಕಾರ ಕೊಡುವುದರ ಮೂಲಕವಾಗಿ, ಸಹಕಾರ ಕೊಟ್ಟ ಕಾರ್ಯಕ್ರಮಕ್ಕೆ ಹೋದಾಗಲಿಂದ ಹಿಡಿದು ಆಚೆ ಬರುವವರಿಗೆ ಒಂದಷ್ಟು ವಿಡಿಯೋಗಳನ್ನು ಮಾಡುವುದರ ಮೂಲಕವಾಗಿ ಜೆ ಡಿ ಎಸ್ ಇದೆ, ಜೆ ಡಿ ಎಸ್ ಉಳಿಸ್ತಾ ಇದ್ದೇವೆ ಅನ್ನುವಂಥ ಪ್ರಯತ್ನವನ್ನು ಇವರಿಬ್ಬರು ಮಾಡಿಕೊಟ್ಟಿದ್ರು. ಕೆಲವಾರು ತಿಂಗಳ ಹಿಂದೆ ಮನೆ ಮನೆಗೆ ಮನೆ ಮನೆಗೆ ಹೋಗಿಯೂ ಕೂಡ ಒಂದಷ್ಟು ಮಾತುಕತೆಗಳನ್ನು ಮಾಡಿಕೊಂಡು ಬಂದಿದ್ದರು. ಜೆ ಡಿ ಎಸ್ಗೆ ಒಂದು ರೀತಿಯ ಹೊಸ ಚೈತನ್ಯವನ್ನು ತಂದುಕೊಟ್ಟಿದ್ದರು ಚೇತನ್ ಗೌಡ ಮತ್ತು ದೇವರಾಜ್. ಇತ್ತೀಚಿನ ದಿನಗಳಲ್ಲಿ ದೇವರಾಜ್ ಮತ್ತು ಚೇತನ್ ಗೌಡ ಇಬ್ಬರೂ ಜೆ ಡಿ ಎಸ್ನಿಂದ ಅಂತರ ಕಾಯ್ದುಕೊಂಡಿದ್ದಾರೆ ಒಂದು ಅರ್ಥದೊಳಗೆ. ಇನ್ನೊಂದು ಅರ್ಥದೊಳಗೆ ಅಂತರ ಕಾಯ್ದುಕೊಳ್ಳುವ ಮುಂಚೆಯೇ ಇವರನ್ನು ನಿರಂತರವಾಗಿ ಪಕ್ಷದಿಂದ ಆಚೆ ಹಾಕಿಬಿಟ್ಟಿದ್ದಾರೆ ಎನ್ನುವ ಮಾತುಗಳು ಕೇಳಿಬರ್ತಿದೆ. ನನಗೆ ಹೇಳ್ತಾ ಇದ್ದೇನೆ, ಮಾತುಗಳು ಕೇಳಿ ಬರುತ್ತಿವೆ. ರಾಜಕೀಯದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು, ಮಾತುಗಳಾಡ್ತಾ ಇರ್ತಕ್ಕಂಥದ್ದು. ಯಾಕೆ ಜಿ ಬಿ ಎ ಚುನಾವಣೆಯ ಹಿನ್ನೆಲೆಯಲ್ಲಿ ಟಿಕೆಟ್ ಆಕಾಂಕ್ಷಿತರಾಗಿದ್ದಂತಹ ಚೇತನ್ ಗೌಡ ಹಾಗೂ ದೇವರಾಜರವರಿಗೆ ಜೆ ಡಿ ಎಸ್ನಿಂದ ಟಿಕೆಟ್ ಸಿಗುವುದಿಲ್ಲ, ಕೊಡುವುದಿಲ್ಲ, ನಿಮಗೆ ಕೊಡಲು ಸಾಧ್ಯವಿಲ್ಲ ಅಂಥೇಳಿ ನೇರವಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಅಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯ ಚಿ ಟಿ ಎನ್ ಜವರಾಯಿಗೌಡರವರು ಹೇಳಿಬಿಟ್ಟಿದ್ದಾರಂತೆ. ನೀವೇನಿದ್ರೂ ಕೂಡ ಕೆಲವೊಬ್ಬರು ಇಂತಿಂಥ ಹತ್ರನೇ ಹೋಗಿ ಮಾತನಾಡಿವಿ, ನನಗೆ ಸಂಬಂಧ ಇಲ್ಲ, ಕೊಡುವುದಿಲ್ಲ ಅಂತ ಹೇಳಿದ್ದರ ಹಿನ್ನೆಲೆ ಒಳಗೆ ಮನೆಯ ಯಜಮಾನನೇ ಈ ರೀತಿ ಮಾತನಾಡಿದ ಮೇಲೆ ನಾವು ಅಲ್ಲಿದ್ದೇನು ಉಪಯೋಗ ಅಂಥೇಳಿ ಅವರು ಒಂದು ಕಾಲು ಕೆಲವು ದಿನಗಳ ಹಿಂದೆ ಇಟ್ಟವರಿಗೆ ಎರಡು ಕಾಲುಗಳನ್ನು ಹಿಂದಿಟ್ಟಿದ್ದಾರೆ. ಎರಡು ಕಾಲು ಹಿಂದಿಟ್ಟಿದ್ದು ನಿಮ್ಗೆ ಹೇಗೆ ಗೊತ್ತಾಯಿತು? ಹೇಗೆ ಗೊತ್ತಾಯಿತು ಅಂತ ಹೇಳಿದ್ರೆ, ಯಾವುದೇ ಬ್ಯಾನರ್ಗಳ ಶುಭಾಶಯಗಳು ಮತ್ತೊಂದು ಮುಗುದೊಂದು ಹಾಕುವಾಗ ಟಿ ಎನ್ ಜವರಾಯಗೌಡರ ಫೋಟೋವನ್ನು ದೊಡ್ಡದಾಗಿ ಹಾಕಿ ಹಾಕುತ್ತಿದ್ದಂತಹ ದೇವರಾಜ್ ಹಾಗೂ ಚೇತನ್ ಗೌಡರು ಈ ಬಾರಿ ಹಾಕಿರುವಂಥ ಬಹುದೊಡ್ಡ ಕಟೌಟ್ಗಳಲ್ಲಿ ಜವರಾಯಗೌಡರ ಫೋಟೋವನ್ನೇ ಹಾಕಿಲ್ಲ. ಪ್ರಮುಖ ಜೆ ಡಿ ಎಸ್ ನಾಯಕರ ಫೋಟೋವನ್ನು ಹಾಕಿಲ್ಲ, ಹನುಮಂತೇಗೌಡರನ್ನು ಹೊರತುಪಡಿಸಿದರೆ. ಅಂದರೆ ಹನುಮಂತೇಗೌಡರು ಪಕ್ಷ ಬಿಡಬಹುದೇನೋ ಅನ್ನುವ ಚರ್ಚೆಗಳು ನುಸುಳುತ್ತಿವೆ, ಇನ್ನು ಸತ್ಯಾಸತ್ಯತೆ ಹೊರಬಿದ್ದಿಲ್ಲ. ಹಾಗಾಗಿ ಜೆ ಡಿ ಎಸ್ನಿಂದ ಇವರಿಬ್ಬರನ್ನೂ ಹೊರದಬ್ಬಲಾಗಿದೆ, ಇವರಿಬ್ಬರೂ ಆಚೆ ಬಂದಾಗಿದೆ. ಇವರಿಬ್ಬರೂ ಪಕ್ಷೇತರರಾಗಿ ಸ್ಪರ್ಧಿಸಲು ಈಗಾಗಲೇ ಎಲ್ಲರ ಮನೆಯ ಕದ ತಟ್ಟುತ್ತಿದ್ದಾರೆ. ಆ ಮಧ್ಯೊಳಗೆ ಕಾಂಗ್ರೆಸ್ ಕದ ತಟ್ಟಿದ್ದಾರೆ ಅಂತ ಕೆಲವೊಬ್ಬರು ಹೇಳುತ್ತಿದ್ದಾರೆ. ಇವರು ಅದನ್ನು ಅಧಿಕೃತವಾಗಿ ಇನ್ನೂ ಹೇಳಿಲ್ಲ. ಒಟ್ಟಿನೊಳಗೆ ಪಕ್ಷೇತರರಾಗಿ ಸ್ಪರ್ಧೆ ಮಾಡಬಹುದಾದ ಸಾಧ್ಯತೆಗಳಿದೆ. ಇದೇ ತಿಂಗಳ ಹತ್ತೊಂಬತ್ತನೇ ತಾರೀಕು ಯುವ ಮುಖಂಡ ಚೇತನ್ ಗೌಡರ ಹುಟ್ಟುಹಬ್ಬದ ಹಿನ್ನೆಲೆಯೊಳಗೆ ಹಲವಾರು ದೊಡ್ಡ ದೊಡ್ಡ ಕಟೌಟ್ಗಳನ್ನು ಹಾಕಲಾಗಿತ್ತು. ಹಾಕಿದ ಒಂದೂವರೆಯಿಂದ ಎರಡು ಗಂಟೆಯ ಒಳಗಾಗಿ ರಾಬಿನ್ ಟಾಕೀಸ್ ಬಳಿ ಇದ್ದಂತಹ ಇವರ ಬಹುದೊಡ್ಡ ಕಟೌಟನ್ನು ಧ್ವಂಸಗೊಳಿಸಲಾಗಿದೆ. ಯಾರು ಧ್ವಂಸಗೊಳಿಸರು, ಯಾಕೆ ಧ್ವಂಸಗೊಳಿಸರು ಗೊತ್ತಿಲ್ಲ, ಧ್ವಂಸಗೊಳಿಸಲಾಗಿದೆ. ಹತ್ತೊಂಬತ್ತರೊಳಗಾಗಿ ಉಳಿದ ಕಡೆ ಹಾಕಿರುವಂಥದ್ದನ್ನು ಅಧಿಕೃತವಾಗಿ ತೆಗೆಯಬಹುದೇನೋ ಅನ್ನುವ ಸುದ್ದಿಗಳು ಹರಿದಾಡುತ್ತಿವೆ. ಹಾಗಾಗಿ ಹತ್ತೊಂಬತ್ತರ ನಂತರ ಮತ್ತೆ ಚಟುವಟಿಕೆಗಳು ಗರಿಗೆದರಬಹುದು. ಈ ಮಧ್ಯದೊಳಗೆ ಜೆ ಡಿ ಎಸ್ನಿಂದ ಇವರಿಬ್ಬರನ್ನು ಹೊರದಬ್ಬಲಾಗಿದೆ. ಕೆಲವೊಬ್ಬರ ಮಾತು ಕೇಳಿ ಎನ್ನುವಂಥದ್ದು. ಇನ್ನೊಂದು ಜೊತೆಗೆ ಹನುಮಂತೇಗೌಡರ ಬಗ್ಗೆಯೂ ಕೂಡ ಕೆಲವೊಂದು ಚರ್ಚೆಗಳಾಗುತ್ತಿವೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಗಮನಕ್ಕೆ ತರುವ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಹೇಳ್ತಾ, ಸದ್ಯದ ಪರಿಸ್ಥಿತಿಯೊಳಗೆ ನಾಳೆ ಹತ್ತೊಂಬತ್ತನೇ ತಾರೀಕು Chetan Gowda J D S ಯುವ ಮುಖಂಡನ ಹುಟ್ಟುಹಬ್ಬದ ಹಿನ್ನೆಲೆಯೊಳಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕವಾಗಿ ತಾವು ಅಪೇಕ್ಷೆ ಪಟ್ಟಿರುವ ವಾರ್ಡಿನೊಳಗೆ ಸ್ಪರ್ಧೆ ಮಾಡುತ್ತೇನೆ ಅಂತೇಳಿ ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ. ಅವರಿಗೂ ಕೂಡ ಏನಾಗುತ್ತೋ ಕಾದು ನೋಡಬೇಕು. ದೊಡ್ಡದಾಗಿ ಹಾಕಿದ ಕಟೌಟ್ ಧ್ವಂಸ ಮಾಡಿದ್ದಾರೆ. ಇನ್ನೊಂದಿಷ್ಟು ಕಟೌಟ್ಗಳು ಬಾಕಿ ಇದೆ. ಅದನ್ನು ಬಿ ಬಿ ಎಂ ಪಿಗೆ ದೂರನ್ನು ಅಧಿಕೃತವಾಗಿ ಅನಧಿಕೃತವಾಗಿ ನೀಡಿ ಅದನ್ನು ತೆಗೆಸಬಹುದಾದ ಸಾಧ್ಯತೆಗಳು ಹೆಚ್ಚಾಗಿವೆ. ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಿನೊಳಗೆ ಚೇತನ್ ಗೌಡ, ದೇವರಾಜ್ ಇಬ್ಬರು ಜೆ ಡಿ ಎಸ್ನಿಂದ ಹೊರದಬ್ಬಿಸಿಕೊಂಡಿದ್ದಾರೆ. ಮುಂದೇನು ಕಾದು ನೋಡೋಣ. ಈಗ ಬಿಹಾರದ ಚುನಾವಣೆಯ ಫಲಿತಾಂಶ ಹೊರಬಂದಾಗಿದೆ. ಏನೇನೋ ಏನೇನೋ ಚರ್ಚೆಗಳಾಗ್ತಾ ಇದೆ. ಆದರೆ ಎನ್ ಡಿ ಎಗೆ ಇನ್ನೂರ ಒಂದು ಸ್ಥಾನಗಳು, ಎಂ ಜಿ ಬಿಗೆ ಮಹಾಗಠಬಂಧನಿಗೆ ಮೂವತ್ತಾರು ಸ್ಥಾನಗಳು ಲಭಿಸಿವೆ. ಇದು ಬಿಹಾರದ ಈಗಾಗಲೇ ಇಡೀ ರಾಜ್ಯ ರಾಷ್ಟ್ರದ ಸುದ್ದಿಯಾಗಿದೆ. ಬಿಹಾರದ ಚುನಾವಣೆಯ ನಂತರ ಕರ್ನಾಟಕದ ರಾಜಕೀಯದಲ್ಲಿ ಸಂಚಲನ ಆರಂಭವಾಗಿದೆ. ನವೆಂಬರ್ ಕ್ರಾಂತಿ ಪಕ್ಕಕ್ಕೆ ಹೋಗಿದೆ. ನವೆಂಬರ್ ಕ್ರಾಂತಿ ನಡೀತಾ ಇತ್ತು, ಅದು ಆಗಲ್ವಂತೆ, ಡಿ ಕೆ ಶಿವಕುಮಾರಿಗೆ ಮುಖ್ಯಮಂತ್ರಿ ಸ್ಥಾನ ಈಗಿಲ್ಲವಂತೆ, ಆಗತ್ತಂತೆ ಅನ್ನುವಂಥದ್ದು ಒಂದು ಕಡೆಗಾದರೆ, ಅಲ್ಲಿ ಎನ್ ಡಿ ಎಗೆ ಅಧಿಕ ಮತ ಬಂದ ಹಿನ್ನೆಲೆ ಒಳಗೆ ಇಲ್ಲೂ ಕೂಡ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಒಟ್ಟಾರೆಯಾಗಿ ಚುನಾವಣೆಗೆ ಹೋಗುವ ಚಿಂತನೆ ಮಾಡಲಾಗಿದೆ. ಮಾಡಿದರೆ ಬಹುಮತ ಖಚಿತ ಅಂತ. ಹಾಗಾದರೆ ಅಲ್ಲಿ ನಿತೀಶ್ ಕುಮಾರ್ಗೆ ಬಿಟ್ಟು ಕೊಡುತ್ತೇವೆ ಎಂದ ಮಾತಿನಂತೆ ಇಲ್ಲಿ ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿಬಿಡಬಹುದೇನೋ ಅನ್ನುವ ರಾಜಕೀಯದ ಸಂಚಲನದ ಮಾತುಕತೆಗಳು ಆರಂಭವಾಗಿದೆ. ವಿಜೇಂದ್ರವರಾಗಲೇ ಸಭೆಯನ್ನು ಕರೆದಿದ್ದಾರೆ. ಈ ರೀತಿ ಒಳಗೆ ಸಂಘಟನೆಯನ್ನು ಮಾಡಬೇಕು ಅನ್ನುವಂಥ ಕುರಿತಂತೆ ನಾಳೆ ಸಭೆ ನಡೆಯಲಿದೆ. ಅದೊಂದು ಕಡೆಗೆ. ಹಾಗಾಗಿ ಬಿಹಾರದ ಚುನಾವಣೆಯ ನಂತರದೊಳಗೆ ರಾಜ್ಯದಲ್ಲಿಯೂ ರಾಜಕೀಯದ ಸಂಚಲನ ಆರಂಭವಾಗಿದೆ. ಇದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇನ್ನೊಂದು, ನಾಡೋಜ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ ವಯೋಸಹಜವಾಗಿರ್ತಕ್ಕಂಥ ಒಂದಷ್ಟು ಅನಾರೋಗ್ಯದಿಂದ ಇವತ್ತು ಅಸ್ತಂಗತರಾಗಿದ್ದಾರೆ. ನೂರ ಹದಿನಾಲ್ಕು ವರ್ಷ ತುಂಬು ಜೀವನವನ್ನು ನಡೆಸುವುದರ ಮೂಲಕವಾಗಿ ಸಹಸ್ರಾರು ಲಕ್ಷಾಂತರ ವೃಕ್ಷಗಳನ್ನು ಬೆಳೆಸಿದಂಥ ಮಹಾತಾಯೆ, ಅಂತಹ ಸಾಲು ಮರದ ತಿಮ್ಮಕ್ಕ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಇಂತಹ ಸಂದರ್ಭಕ್ಕೆ ಸಾಲು ಮರದ ತಿಮ್ಮಕ್ಕನಿಗೆ ಶ್ರದ್ಧಾಂಜಲಿ, ಸಂತಾಪ ಅರ್ಪಿಸುವುದು ಸಹಜ. ಆದರೆ ಅದನ್ನು ಅರ್ಪಿಸುವ ರೀತಿಯಲ್ಲಿ ಅರ್ಪಿಸಿ, ಒಂದು ಗಿಡವನ್ನಾದರೂ ನೆಟ್ಟು ಸಾಲು ಮರದ ತಿಮ್ಮಕ್ಕನಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ಅಂತ ಹೇಳ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಕೂಡ suddi mrudanga news ಬಳಗ ಪ್ರಾರ್ಥನೆಯನ್ನು ಮಾಡ್ತೇವೆ. ಮೂರು ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಜೆ ಡಿ ಎಸ್ನಿಂದ ಹೊರದಬ್ಬುದ್ರ ಮುಂದೇನು? ಬಿಹಾರ ಚುನಾವಣೆಯಲ್ಲಿ ಫಲಿತಾಂಶದ ಹಿನ್ನೆಲೆ ರಾಜ್ಯದಲ್ಲಿ ಸಂಚಲನ, ಕುಮಾರಸ್ವಾಮಿ ಏನಾರ ಮುಖ್ಯಮಂತ್ರಿ ಆಗ್ಬಿಡ್ತಾರಾ? ಸಾಲುಮರದ ತಿಮ್ಮಕ್ಕ ಅಸ್ತಂಗತ. ಮೂರು ಸುದ್ದಿಯನ್ನು ಕೊಟ್ಟಿದ್ದೇನೆ. ಈ ಮಧ್ಯೊಳಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಹಲವರು ಎಸ್ ಟಿ ಸೋಮಶೇಖರ್ ಅವರ ಸಂಪರ್ಕದಲ್ಲಿದ್ದಾರೆ. ಬಿಹಾರದ ಚುನಾವಣೆಯ ಫಲಿತಾಂಶ ಬಂದಾದ ಮೇಲೆ ಸಂಪರ್ಕ ಮುಂದುವರಿಯುತ್ತಾ ಅಥವಾ ಸೋಮಶೇಖರ್ ಅವರ ನಿರ್ಧಾರ ಏನಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡೋಣ ಅಂತ ಹೇಳ್ತಾರೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.